Now I'm shaking, drinking all this coffee. These last few weeks.
Hi friends, good evening. ನಾವು ಇವತ್ತು ಈವ್ನಿಂಗ್ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ನಮ್ಮ ಮನೆ ಹತ್ತಿರ ಒಂದು ಬೆಟ್ಟ ಕಾಣಿಸ್ತಿದೆಯಲ್ಲ, ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು, ನನ್ನ ಅಣ್ಣನ ಮಗಳು ಮತ್ತು ನನ್ನ ಹಸ್ಬೆಂಡ್, ನನ್ನ ಮಗಳು, 3 ಮಂದಿ 4 ಜನ ಹೋಗ್ತಿದ್ದೀವಿ. ನಡ್ಕೊಂಡೇ ಹೋಗ್ತಿದ್ದೀವಿ, ಯಾಕಂದರೆ ಹತ್ತಿರ ಇದೆ, ತುಂಬ ಹತ್ತಿರ ಇದೆ. ಒಂದು ಸ್ವಲ್ಪ ಒಳಗೊಳಗೆ ಹೋಗಬೇಕು, ಒಂದು 5 ನಿಮಿಷ 10 ನಿಮಿಷ ಅಷ್ಟೇ ಹೋಗಲಿಕ್ಕೆ.
ನೋಡಿ ಶ್ರೇಣಿ, ಎಷ್ಟು ನಾಯಿಗಳಿದಾವೆ ಅಲ್ಲಿ, ಮೂರು ನಾಯಿಗಳಿದೆ, ನಾಲ್ಕು.
ನೋಡಿ, ನಮ್ಮ ಶ್ರೇಣಿಕಲ್ಲಿ ನಿಂತಿದ್ದಾಳೆ. ನಾವು ಒಂದು ಸ್ವಲ್ಪ ಏನು ಬಿಟ್ಟು ಬಂದಿದ್ವಿ, ಅದಕ್ಕೆ ಮನೆಗೆ ಹೋಗಿ ತರ್ಲಿಕ್ಕಂತ ಹೋಗಿದ್ವಿ.
ಶ್ರೇಣಿ ನಾಯಿ ಗಾಡಿ ಶ್ರೇಣಿ.
ಶ್ರೇಣಿಕನಿಗೆ ಪಪ್ಪ ಇದ್ದರೆ ಆಯಿತು, ಮತ್ತು ಯಾರು ಬೇಡ, ಖುಷಿಯಾಗುತ್ತೆ, ಅವರೊಟ್ಟಿಗೇ ಇರ್ತಾಳೆ ಅವಳು. ನೋಡಿ ಹೇಗೆ ನೋಡ್ತಿದ್ದಾಳೆ, ಪಪ್ಪನೊಟ್ಟಿಗೆ ಹೋಗ್ತಾ ಇದ್ದಾಳೆ. ಪಪ್ಪ ಮಗಳು ಇಬ್ಬರು ಒಟ್ಟಿಗೆ ಹೋಗ್ತಿದ್ದಾರೆ.
ನೋಡಿ, ಅಲ್ಲಿ ದೇವಸ್ಥಾನ ಕಾಣಿಸ್ತಿದೆ ದೂರದಲ್ಲಿ, ಅಲ್ಲಿಗೆ ಹೋಗ್ತಿದ್ವಿ ನಾವು. ನೋಡಿ,
ಸ್ವಲ್ಪ ರೀಚ್ ಆಗ್ತಾ ಇದ್ದೀವಿ ನೋಡಿ, ಸ್ವಲ್ಪ ದೂರದಲ್ಲಿದೆ ಇನ್ನು. ನೋಡಿ ಎಷ್ಟು ಚೆನ್ನಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಸುಂದರವಾದ ಬೆಟ್ಟದ ದೃಶ್ಯ ನೋಡಿ. ಆ ದೇವಸ್ಥಾನಕ್ಕೆ ಹೋಗೋದಂದರೆ ನನಗೆ ತುಂಬ ಇಷ್ಟ.
ಮದ್ಮೆ ಜಾಸ್ತಿ.
ನೋಡಿ, ರೀಚ್ ಆಗ್ತಾ ಇದ್ವಿ, ಹತ್ರ ಹತ್ರ ಆದ್ವಿ. ನೋಡಿ ಬಂದ್ವಿ. ನಾವು ಅಪೋಸಿಟ್ ಸೈಡಲ್ಲಿ ಬಂದಿರೋದು, ಅಪೋಸಿಟಲ್ಲಿ.
ನೋಡಿ.
ಇನ್ನೊಂದು ರೋಡಲ್ಲಿ ಬಂದಿದ್ದರೆ ಡೈರೆಕ್ಟ್ ದೇವಸ್ಥಾನಕ್ಕೇ ಹೋಗ್ಬೋದು. ಫೈನಲಿ ನಾವು ದೇವರ ಸನ್ನಿಧಿಗೆ ರೀಚ್ ಆದ್ವಿ. ನೋಡಿ ಎಷ್ಟೊಂದು ಸುಂದರವಾದ ದೃಶ್ಯ ನೋಡಿ, ದೇವರದ್ದು ಗೋಪುರ ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ. ಮಾತ್ರ ಇಲ್ಲಿ ಒಂದು ಏನು ಗೊತ್ತಾ, ಏನಾದರೂ ಮೊಬೈಲ್ ಅಥವಾ ಕೈಯಲ್ಲಿ ಏನಾದರೂ ವಸ್ತು ಇದ್ದರೆ ಮಂಗಗಳಿದ್ದಾವೆ, ಮಂಗಗಳು ಎತ್ಕೊಂಡು ಹೋಗ್ತವೆ. ಸ್ವಲ್ಪ ನಾವು ಜಾಗ್ರತೆ ಇರಬೇಕು, ಏಕೆಂದರೆ ಇಲ್ಲಿ ದೊಡ್ಡ ದೊಡ್ಡ ಮಂಗಗಳು ಹೇಗೆ ಬರ್ತಾವಂತ ಗೊತ್ತಿಲ್ಲ. ಬನ್ನೇರುಘಟ್ಟ ಅಭಯಾರಣ್ಯ ಇದೆಯಲ್ಲ, ಅದು ತುಂಬ ಹತ್ತಿರ ಅಂದರೆ ತುಂಬ ಹತ್ತಿರ. ಮಂಗಗಳ ಸಂಖ್ಯೆ ಜಾಸ್ತಿ. ಅಲ್ಲಿ ಬೋರ್ಡು ಕೂಡ ಹಾಕಿದ್ದಾರೆ, ಮಂಗಗಳಿವೆ ಎಚ್ಚರ ಅಂತ ಹೇಳಿ. ನೋಡಿ ನಾವು ಒಳಗೆ ಬಂದ್ವಿ, ಆದರೆ ಒಳಗೆ ಅಲೋ ಇಲ್ಲ, ಮೊಬೈಲ್ ಅಲೋ ಇಲ್ಲ. ಅದಕ್ಕೋಸ್ಕರ ನಾನು ಇಷ್ಟು ವೀಡಿಯೋಸ್ ಎಲ್ಲ ತೆಗೆದಿದ್ದೀನಿ. ಇನ್ನು ಒಳಗೆ ಹೋಗಲಿಕ್ಕೆ ಆಗಲ್ಲ, ಮೊಬೈಲ್ ಹಿಡ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ. ನಿಜವಾಗ್ಲೂ ಮೊಬೈಲಲ್ಲಿ ದೇವರದ್ದು ಇದು ವಿಡಿಯೋ ಎಲ್ಲ ಮಾಡಬಾರ್ದು.
ನೋಡಿ, ಹೋಗ್ತಾ ಇದ್ವಿ, ತುಂಬ ಮೆಟ್ಲುಗಳಿದ್ದಾವೆ, ಹತ್ಕೊಂಡು ಹೋಗ್ತಾ ಇದ್ವಿ. ತುಂಬ ಸುಂದರವಾಗಿರುವಂತಹ ಒಂದು ಪ್ರದೇಶ ಇದು. ದೇವಸ್ಥಾನ ತುಂಬ ಕಾರಣಿಕವಾಗಿರುವಂಥ ದೇವಸ್ಥಾನ, ತುಂಬ ಪ್ರಸಿದ್ಧವಾಗಿದೆ. ಇದರ ಬಗ್ಗೆ ಒಂದು ಸ್ಟೋರಿಯನ್ನು ಹಾಕ್ತೀನಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ.
ಪೋಪೆರ್ ಅಂಚೆ ಇಂಚಿಗ್ ಬರೊಲಿ.
ಖುಷಿ ಆಯಿತು ನೋಡ್ಕೊಂಡಿರುವಂಥ ಆಗುತ್ತೆ. ದೇವಸ್ಥಾನಕ್ಕೆ ಹೋದರೆ ಅಲ್ಲೇ ಇರುವಂತಾಗುತ್ತೆ. ಒಂಥರ ಮನಸ್ಸಿಗೆ ನೆಮ್ಮದಿ ಅನಿಸುವ ಸ್ಥಳ ಅಂದರೆ ಅದು ಅದೇ ದೇವಸ್ಥಾನ. ನೋಡಿ, ಇಲ್ಲೆಲ್ಲ ಕೆಲವು ಮೂರ್ತಿಗಳನ್ನು ಇಟ್ಟಿದ್ದಾರೆ ನೋಡಿ. ಅದರ ಹಿನ್ನೆಲೆ ಇದೆ. ಆ ಹಿನ್ನೆಲೆಯನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ಹೇಳ್ತೀನಿ ನಿಮಗೆ. ನಾವು ಪ್ರದರ್ಶನ ಹಾಕ್ಲಿಕ್ಕಂತ ಹೋಗ್ತಿದ್ದೀವಿ.
ಒಳಗಡೆ ಕ್ಯಾಮರಾ ಬಳಕೆ ಇಲ್ಲ.
ಇಲ್ಲಿ ನೋಡಿ, ಇಲ್ಲಿ ಒಂದು ನವಿಲಿದ್ದು ಚಿತ್ರಣ ಎಷ್ಟು ಚೆನ್ನಾಗಿದೆ. ಇದಕ್ಕೊಂದು ಕತೆ ಇದೆ. ಆ ಹಿನ್ನೆಲೆಯನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು ನವಿಲು. ನೋಡಿ, ಇಲ್ಲಿ ಮೇಲೆಲ್ಲ ಎಷ್ಟೊಂದು ಮೂರ್ತಿಗಳಿವೆ ನೋಡಿ. ಎಲ್ಲ ಕಡೆ ನೋಡಿದರೂ ಇರುತ್ತೆ. ಇದು ಚಂಪಕಧಾಮ ಅಂತ, ಇದು ತುಂಬ ಪ್ರಸಿದ್ಧ. ಇಲ್ಲಿ ಎಲ್ಲಿ ನೋಡಿದರೂ ಚಂಪಕಧಾಮ ಚಂಪಕಧಾಮ ಅಂತ ಇರುತ್ತೆ. ಇದು ತುಂಬ ಪ್ರಸಿದ್ಧವಾಗಿರುವಂತಹ ಒಂದು ದೇವಸ್ಥಾನ. ನೋಡಿ, ನಾವು ಈಗ ದೇವರಿಗೆ ಕೈ ಮುಗಿದು ಎಲ್ಲ ಈಗ ಹೊರಡ್ತಿದ್ವಿ. ಬಂದ್ವಿ, ಈಗ ಇಲ್ಲಿಂದ ಬಂದ್ವಿ. ಈಗ ಇನ್ನೊಂದು ಸಲ ನಾನು ಈ ಗೋಪುರದ್ದು ಫುಲ್ ವೀಡಿಯೋ ತೆಗಿತಿದ್ದೀನಿ. ಅಂದರೆ ತುಂಬ ಖುಷಿಯಾಗುತ್ತೆ ಇಲ್ಲಿ ದೇವಸ್ಥಾನಕ್ಕೆ ಬಂದರೆ. ಅನ್ನ ಸಂತರ್ಪಣೆ ಕೂಡ ಇರುತ್ತೆ, ಅನ್ನಪ್ರಸಾದ, ದೇವರದ್ದು ಅನ್ನಪ್ರಸಾದ ಇರುತ್ತೆ, ಪ್ರತಿದಿನ ಇರುತ್ತೆ ಮಧ್ಯಾಹ್ನ ಮಧ್ಯಾಹ್ನ ಹೊತ್ತು. ಈಗ ಟ್ವಿಸ್ಟ್ ಇರೋದು ಇಲ್ಲಿ. ಈಗ ಎಲ್ಲಿಗೆ ಹೋಗ್ತಿದ್ವಿ ನೋಡಿ ನಾವು.
ಈಗ ನೋಡಿ ನರಸಿಂಹಸ್ವಾಮಿ ಸನ್ನಿಧಿಗೆ ಹೋಗ್ತಿದ್ವಿ, ಬೆಟ್ಟ ಹತ್ಕೊಂಡು ಹೋಗ್ಬೇಕು.
ತುಂಬ ಮೆಟ್ಲುಗಳಿವೆ, ಅದನ್ನು ಹತ್ಕೊಂಡು ಮೇಲೆ ಹೋಗಬೇಕು. ಹೋಗುವಾಗ ತುಂಬ ಸುಸ್ತಾಗುತ್ತೆ. ನೋಡಿ, ನಮ್ಮ ನರಸಿಂಹಸ್ವಾಮಿ ದೇವರು ಇರುವುದೇ ನಮ್ಮ ಬೆಟ್ಟದ ತುದಿಯಲ್ಲಿದ್ದಾರೆ ನೋಡಿ. ಅಲ್ಲಿ ಯಾವಾಗ ತೋರಿಸ್ತಿದ್ದೆ ಅಲ್ವಾ, ಅದೇ ನರಸಿಂಹಸ್ವಾಮಿ ಬೆಟ್ಟ.
ಇವಾಗ ನಾವು ಅಲ್ಲಿಗೇನೆ ಹೋಗ್ತಿರೋದು. ಒಂದೊಂದೇ ಮೆಟ್ಲು ಹತ್ತಾ ಹೋಗ್ತಾ ಇದ್ದೀವಿ. ಸುಸ್ತಾಗುತ್ತೆ ಹತ್ತುವಾಗಲೇ. ತುಂಬ ಸ್ಪೀಡಾಗಲಿಕ್ಕೂ ಆಗಿ ಕೂಡ ಹೋಗ್ಲಿಕ್ಕೂ ಆಗಲ್ಲ, ಯಾಕಂದರೆ ಇದು ಮೆಟ್ಲು ಕೆಲವು ದೊಡ್ಡದಿದೆ, ಕೆಲವು ಸಣ್ಣದಿದೆ. ಅದಕ್ಕೋಸ್ಕರ ಸ್ವಲ್ಪ ನೋಡಿಕೊಂಡು ಹೋಗಬೇಕು. ನನ್ನ ಮಗಳಿಗಂತೂ ತುಂಬ ಖುಷಿ ಆಗ್ತಿದೆ, ಯಾಕಂದರೆ ಹೊರಗೆ ಹೋಗೋದಂದರೆ, ಔಟ್ಸೈಡ್ ಅಂದರೆ ಅವಳಿಗೆ ತುಂಬ ಇಷ್ಟ. ನೋಡಿ, ಇವಳು ಹತ್ತಾ ಇದ್ದಾಳೆ.
ಸುಸ್ತಾಯ್ತು.
ಒಂದು ಸ್ವಲ್ಪ ಒಂದು 10-20 ಮೆಟ್ಲಿಗೆ ಬರುವಾಗಲೇ ಸುಸ್ತಾಗಿ ಹೋಗುತ್ತೆ, ಮೇಲೆ ಹೋಗ್ಲಿಕ್ಕಾಗೋದಿಲ್ಲ. ಸ್ಲೋ ಆಗಿ ಹೋಗ್ತಾ ಇದ್ವಿ ನಾವು.
ಅಬ್ಬಾ.
ಏದುಸಿರಿ ಹೋಗ್ತಾ ಇದೆ, ಅಷ್ಟೊಂದು ಸುಸ್ತಾಗಿದೆ ನೋಡಿ. ಎಷ್ಟು ಆದರೂ ಒಂದು ಹೋಗುದಂದರೆ ತುಂಬ ಖುಷಿ ಅಲ್ಲಿಗೆ ಹೋಗುದಂದರೆ.
ಇನ್ನೆಷ್ಟಿದೆ ನೋಡಿ ತುಂಬ.
ಬ್ರಹ್ಮ ರಥೋತ್ಸವ ಇದೆ ಇದೇ ತಿಂಗಳಲ್ಲಿ, ಅದರ ವಿಡಿಯೋ ಕೂಡ ಮಾಡಿ ಹಾಕ್ತೀನಿ ನಿಮಗೆ. ನಾನು ಮೇಲಿನ ವ್ಯೂ, ಕೆಳಗಿನ ವ್ಯೂ ನೋಡಿ ಅಂತೆ. ಮೇಲೆ ನಿಂತ್ಕೊಂಡು ನೋಡಿದರೆ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ. ಹಚ್ಚ ಹಸಿರು ಆಗಿರುವ ಮರ, ಅದರ ನಡುವೆ ಬಿಲ್ಡಿಂಗ್ಗಳು, ದೇವಸ್ಥಾನ ನೋಡಿ. ನಮ್ಮ ಚಂಪಕಧಾಮ ದೇವಸ್ಥಾನ ಕಾಣಿಸ್ತಿದೆ, ಎಷ್ಟು ಸುಂದರವಾಗಿ ಕಾಣಿಸ್ತಿದೆ ನೋಡಿ. ಅಲ್ಲಿ ಚಂಪಕಧಾಮ ಗೋಪುರ ಕಾಣಿಸ್ತಿದೆ, ತುಂಬ ಚೆನ್ನಾಗಿದೆ. ಮೇಲಿಂದ ನಾವು ಅರ್ಧದಲ್ಲಿ ಬಂದು ವ್ಯೂ ತೆಗಿತಿದ್ದೀನಿ ನೋಡಿ ಫ್ರೆಂಡ್ಸ್. ಶ್ರೇಣಿ ನೋಡಿ ಹೋಗ್ತಾ ಇದ್ದಾಳೆ ಅಪ್ಪನೊಟ್ಟಿಗೆ. ಅವಳ ಅಪ್ಪನ ಬಿಟ್ಟು ಬರಲ್ಲ, ಅಪ್ಪನೇ ಹಿಡ್ಕೋಬೇಕು ಅವಳಿಗೆ. ಹೋಗ್ತಾ ಇದ್ದಾಳೆ, ಅಪ್ಪ ಮಗಳು ಒಟ್ಟಿಗೆ ಹೋಗ್ತಾ ಇದ್ದಾರೆ, ಶ್ರೇಣಿ ಮತ್ತು ಅವಳಪ್ಪ.
ಶ್ರೇಣಿ, ಶ್ರೇಣಿಗೆ ಸಾಕಾಯ್ತು.
ಮಕ್ಕಳು ಈ ರೀತಿ ಅಡ್ಜಸ್ಟ್ ಆದರೆ ನಮಗೂ ಸ್ವಲ್ಪ ಫ್ರೀ ಆಗುತ್ತೆ.
ಭವ್ಯ ಶ್ರೇಣಿಗೆ ಸಾಕಾಯ್ತು.
ನೋಡಿ ಹೇಗಿದೆ ಬೆಟ್ಟ ಎಲ್ಲ, ಎಷ್ಟೊಂದು ಸುಂದರವಾದ ದೃಶ್ಯ ಬೆಟ್ಟದ ಮೇಲ್ಗಡೆ ನೋಡಿ. ನೋಡುವಾಗಲೇ ಕಣ್ಣು ತುಂಬಿ ಬರುತ್ತೆ, ಅಷ್ಟೊಂದು ಖುಷಿಯಾಗುತ್ತೆ ಬೆಟ್ಟ ನೋಡುವಾಗ. ಹತ್ತುವಾಗ ಒಂದು ಸ್ವಲ್ಪ ಕಷ್ಟ, ಆದರೆ ಇಳಿಯುವಾಗ ನೋಡಿ ಹೇಗಾಗುತ್ತೆ ನೋಡಿ ಆಮೇಲೆ.
ಬಂತು.
ಕೊನೆಗೂ ರೀಚ್ ಆದ್ವಿ ನಾವು ನರಸಿಂಹಸ್ವಾಮಿ ದೇವ ಸನ್ನಿಧಿಗೆ. ಇನ್ನು ಸ್ವಲ್ಪ ಅಷ್ಟೇ, ಆಮೇಲೆ ರೀಚ್ ಆಗ್ತೀವಿ ನಾವು. ನೋಡಿ ಅದು ಸುತ್ತಮುತ್ತಲು ಹೇಗಿದೆ ನೋಡಿ, ಬೆಟ್ಟದ ಮೇಲ್ಗಡೆ ಹೇಗಿದೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಮೇಲ್ಗಡೆ. ಇನ್ನು ಮೇಲ್ಗಡೆ ಹೋದ್ವಿ ಅಲ್ಲ, ಆವಾಗ ಅದು ಇದು ತೋರಿಸ್ತಿದ್ದೀನಿ. ಅಲ್ಲಿ ದೇವಸ್ಥಾನ ಕೂಡ ಕಾಣಿಸ್ತಿದೆ, ಯಾವುದು ಚಂಪಕಧಾಮ. ಮೇಲಿನ ದೃಶ್ಯವನ್ನು ತುಂಬ ತೆಗೆದಿದ್ದೀನಿ. ನನಗೆ ಯಾವುದು ಕ್ಲಿಪ್ಸ್ ಕೂಡ ಡಿಲೀಟ್ ಮಾಡಲಿಕ್ಕೆ ಇಷ್ಟ ಆಗಲಿಲ್ಲ, ಅದಕ್ಕೆಲ್ಲನೂ ಆ್ಯಡ್ ಮಾಡಿದ್ದೀನಿ. ಯಾಕಂದರೆ ಇದು ಟೆಂಪಲ್ ಸರೌಂಡಿಂಗ್ ಅಲ್ವಾ, ತುಂಬ ಇಷ್ಟ ಆಗುತ್ತೆ ನನಗೆ. ತುಂಬ ಭಕ್ತರು ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡ್ತಾರೆ, ತುಂಬ ಜನ ಇರ್ತಾರೆ. ನಾವು ಯಾವಾಗಲೂ ಹೋದರೂ ಕೂಡ ತುಂಬ ಜನ ಇರ್ತಾರೆ ದೇವಸ್ಥಾನದಲ್ಲಿ. ನೀವು ಬನ್ನಿ ಫ್ರೆಂಡ್ಸ್, ಇಲ್ಲಿಗೆ ಒಂದು ಸಲ ವಿಸಿಟ್ ಮಾಡಿ. ಇದಿರುವುದು ಬನ್ನೇರುಘಟ್ಟದಲ್ಲಿ, ವಿಸಿಟ್ ಮಾಡಿ. ಎಲ್ರಿಗೂ ಗೊತ್ತಿರ್ಬೋದು ಈ ದೇವಸ್ಥಾನದ ಬಗ್ಗೆ. ನೋಡಿ ಹೋಗ್ತಾ ಇದ್ದೀವಿ, ಆಯಿತು ರೀಚ್ ಆದ್ವಿ ನಾವು. ಆಲ್ಮೋಸ್ಟು ರೀಚ್ ಆಗ್ತಾ ಬಂದ್ವಿ ದೇವಸ್ಥಾನಕ್ಕೆ. ಇಲ್ಲಿ ಕೂಡ ದೇವಸ್ಥಾನದ ಒಳಗೆ ಅಲೋ ಇಲ್ಲ ಮೊಬೈಲ್. ನೋಡಿ ಇಲ್ಲಿ ಕೂಡ ಮೆಟ್ಲು ಇದೆ, ತುಂಬ ಮೆಟ್ಲು ಹತ್ಕೊಂಡೇ ಹೋಗಬೇಕು. ನಮ್ಮ ನರಸಿಂಹಸ್ವಾಮಿ ದೇವರನ್ನು ನೋಡಬೇಕಂದ್ರೆ ನಾವು ಬೆಟ್ಟ ಹತ್ಕೊಂಡೇ ಹೋಗಬೇಕು, ಇಲ್ಲಾಂದರೆ ಹೋಗ್ಲಿಕ್ಕಾಗಲ್ಲ. ನೋಡಿ ಎಷ್ಟೊಂದು ತಂಪಾದ ಪ್ರದೇಶ, ನೋಡಿ ಎಷ್ಟೊಂದು ತಂಪಾಗಿದೆ ಈ ಸ್ಥಳ. ಅದಕ್ಕೆ ದೇವಸ್ಥಾನ ಅನ್ನುವಂಥದ್ದು ನೆಮ್ಮದಿ ಕೊಡುವ ಸ್ಥಳ ಅಂತ ಹೇಳ್ತಾರೆ. ನೋಡಿ ಈಗ ಆಯಿತು ನಮ್ಮ ದೇವರ ದರ್ಶನ ಎಲ್ಲ ಆಗಿ ಈಗ ನಾವು ಹೊರಗೆ ಬಂದು ನಿಂತಿದ್ವಿ. ಈ ಬೆಟ್ಟದ ಹತ್ರ ಒಂದು ಸ್ವಲ್ಪ ಕೂತ್ಕೊಳ್ಳೋದಂದರೆ ತುಂಬ ಖುಷಿಯಾಗುತ್ತೆ. ನೋಡಿ ಹೇಗೆ ಕಾಣಿಸ್ತಿದೆ ಬೆಟ್ಟದ ಕೆಳಗಡೆ ಎಲ್ಲ ಎಲ್ಲ ಪ್ಲೇಸ್ ಎಲ್ಲ ಚಿಕ್ಕ ಚಿಕ್ಕ ಬಿಲ್ಡಿಂಗ್, ಅಷ್ಟಷ್ಟು ದೊಡ್ಡ ಬಿಲ್ಡಿಂಗ್ಗಳು ಚಿಕ್ಕದಾಗಿ ಕಾಣಿಸ್ತಿವೆ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ನೋಡಿ ಈಗ ಸೂರ್ಯಾಸ್ತ ಆಗ್ತಿದೆ. ಆ ಸೂರ್ಯಾಸ್ತದ ವಿಡಿಯೋ ಮಾಡ್ತಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ವಾವ್, ಒಂದು ಎಷ್ಟೊಂದು ಸುಂದರವಾದ ದೃಶ್ಯ ನೋಡಿ ಇದು. ಒಣಗಿರುವ ಮರ, ಅದರ ಸಂಧಿಯಲ್ಲಿ ಸೂರ್ಯಾಸ್ತವಾಗುವ ದೃಶ್ಯ, ಎಷ್ಟೊಂದು ಸುಂದರವಾದ ಒಂದು ನೋಟ ನೋಡಿ, ಖುಷಿಯಾಗುತ್ತೆ ನೋಡುವಾಗ, ಮನಸ್ಸಿಗೆ ತುಂಬ ಸಂತೋಷ ಆಗುತ್ತೆ. ಅದಕ್ಕೋಸ್ಕರ ನಾನು ಆ ವಿಡಿಯೋವನ್ನು ತೆಗೀತಿದ್ದೀನಿ. ತುಂಬ ತೋರಿಸಿದ್ದೀನಿ ನೋಡಿ, ಖುಷಿ ಪಡಿ ನೀವು ಕೂಡ. ಈ ವ್ಯೂಸ್ ಅಂತೂ ತುಂಬ ನನಗೆ ಇಷ್ಟ ಆಯಿತು ನೋಡಿ, ಸೂರ್ಯಾಸ್ತ ಸನ್ಸೆಟ್ ವ್ಯೂಸ್. ಎಷ್ಟೋ ಭಕ್ತಾದಿಗಳು ಇಲ್ಲಿ ಬಂದು ದಿನಾ ದೇವರ ಸೇವೆ ಮಾಡ್ತಾರೆ. ನೋಡಿ ಎಷ್ಟು ಜನ ಬಂದಿದ್ದಾರೆ ಭಕ್ತಾದಿಗಳು. ನೋಡಿ ಇಲ್ಲಿ ಮೇತ್ತರದಿಂದ ನಾವು ಹೋಗಿ ತೆಗಿತಿದ್ದೀವಿ, ಎಷ್ಟು ಚೆನ್ನಾಗಿ ಬಂದಿದೆ ವ್ಯೂಸ್ ಎಲ್ಲ, ಖುಷಿ ಆಯಿತು ನೋಡುವಾಗ ನಮಗೂ. ಎಷ್ಟೋ ಜನ ಇದ್ದಾರೆ ನೋಡಿ, ಯಾವ ರೀತಿ ಕಾಣಿಸ್ತಿದೆ ನೋಡಿ ಇಲ್ಲಿ.
ನಮ್ಮ ಚೂರು ಆಚೆ ಕೂಡ ಹೋಗ್ಬೋದು ನಾವು. ಆಚೆ ಬೆಟ್ಟದ ಆಚೆ ಒಂದು ದೇವಸ್ಥಾನ ಇದೆಯಂತೆ ಇನ್ನೊಂದು. ಇನ್ನೊಂದು ಸಲ ಹೋದಾಗ ನಾನು ತೆಗಿತೀನಿ. ಅಲ್ಲಿ ಕೆರೆ ಎಲ್ಲ ಇದೆ ಅಂತೆ, ತೋರಿಸ್ತೀನಿ. ಬೆಟ್ಟದಲ್ಲಿ, ಬೆಟ್ಟದ ಮೇಲ್ಭಾಗನೇ ತೋರಿಸ್ತೀನಿ ಒಂದ್ಸಲ. ಅದು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ ನೋಡಿದವರು. ಹೋಗಬೇಕು ಒಂದ್ಸಲ ಅಲ್ಲಿಗೂ ಕೂಡ. ಅಲ್ಲಿಗೂ ಹೋಗಿ ನಿಮಗೂ ಅದರ ವಿಡಿಯೋ ಮಾಡಿ ಹಾಕ್ತೀನಿ. ನೀವು ಕೂಡ ಬನ್ನಿ, ಒಂದ್ಸಲ ವಿಸಿಟ್ ಮಾಡಿ ಇಲ್ಲಿನ ದೇವಸ್ಥಾನಕ್ಕೆ. ನೋಡಿ, ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಶ್ರೀನಿಕನಿಗೆ ಆಟ ಆಡೋದು ತುಂಬ ಖುಷಿಯಾಗಿದೆ. ಇಲ್ಲಿ ಗಾಳಿ ಎಲ್ಲ ಚೆನ್ನಾಗಿ ಗಾಳಿ ಬರುತ್ತೆ ಅಲ್ವಾ, ಸೆಕೆಗೆ ತುಂಬ ಖುಷಿಯಾಗುತ್ತೆ ಇಲ್ಲಿ ಕೂತ್ಕೊಂಡ್ರೆ. ಶ್ರೀನಿಕ ನೋಡಿ ಆಟ ಆಡೋದು, ಅವಳು ಆಚೆ ಈಚೆ ಆಚೆ ಈಚೆ ಹೋಗಿ ಆಟ ಆಡ್ತಿದ್ದಾಳೆ ಅವಳೊಟ್ಟಿಗೆ, ಅಕ್ಕನೊಟ್ಟಿಗೆ. <laughs> ತುಂಬ ಕ್ಲೀನ್ ಇದೆ ಪ್ಲೇಸ್ ಎಲ್ಲ ಇಲ್ಲಿ. ನೋಡಿ ಹೇಗೆ ಹೋಗ್ತಿದ್ದಾಳೆ.
ಮಕ್ಕಳಿಗೆ ಔಟ್ಸೈಡ್.
ಬಂದರೆ ತುಂಬ ಖುಷಿ ಅಲ್ವಾ. ನೋಡಿ, ಅವಳಿಗೆ ಸಿಕ್ಕಿದ್ದೆ ಚಾನ್ಸ್ ಅಂತೇಳಿ ಆಚೆ ಈಚೆ ಆಚೆ ಈಚೆ ಓಡಾಡ್ತಿದ್ದಾಳೆ. ಬಟ್ಟೆ ಮೇಲೆ ಹೋಗ್ತಿದೆ, ತುಂಬ ಗಾಳಿ ಬರುತ್ತೆ ಇಲ್ಲಿ ಮೇಲ್ಗಡೆ. ಅವಳ ಬಟ್ಟೆ ಹೇಗೆ ಆಗಿದೆ ನೋಡಿ. ಈಗ ಲೈಟಿಂಗ್ಸ್ ಹಾಕಿದ್ರು ನೋಡಿ, ಈಗ ಕತ್ಲಾಗ್ತಾ ಬಂತು, ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಲೈಟಿಂಗ್ಸ್ ಎಲ್ಲ ಹಾಕಿ ತೋರಿಸ್ ನೋಡಿ. ನಾವಿಲ್ಲಿ ಕೂತಿದ್ದೀವಿ ಒಂದು ಸ್ವಲ್ಪ. ನೋಡಿ ಇಲ್ಲಿ ಬೆಟ್ಟ. ನೋಡಿ, ಈಗ ಲೈಟಿಂಗ್ಸ್ ಹಾಕಿದ್ರು, ತೋರಿಸ್ತೀನಿ ನಿಮಗೆ. ನೋಡಿ, ಶ್ರೀಡಿಕಲ್ಲಿ ಆಟ ಆಡ್ತಿದ್ದಾಳೆ ನೋಡಿ. ಕೆಳಗೆ ಬಿಡ್ಬೇಕಂತ ಹಠ ಮಾಡ್ತಾಳೆ ಅವಳು. ಅಲ್ಲೇನು ಗಲೀಜಿಲ್ಲ, ನೀಟಿದೆ ಪ್ಲೇಸಲ್ಲಿ, ಎಲ್ರಿಗೂ ಇರ್ತಾರೆ ಅಲ್ಲಿ, ಏನಾಗಲ್ಲ. ಇವಾಗ ನಾವು ರಿಟರ್ನ್ ಹೋಗ್ತಾ ಇದ್ವಿ. ಮೆಟ್ಲು ಇಳಿಯುವಾಗ ತುಂಬ ಖುಷಿಯಾಗುತ್ತೆ, ಏನು ಗೊತ್ತೇ ಆಗಲ್ಲ, ಇಳಿತಾ ಹೋಗುತ್ತು, ಏನು ಗೊತ್ತಾಗಲ್ಲ. ಹತ್ತುವಾಗ ಮಾತ್ರ ತುಂಬ ಸುಸ್ತಾಗಿ ಹೋಗುತ್ತೆ, ಆದರೆ ಇಳಿಯುವಾಗ ದೇವರ ದರ್ಶನ ಎಲ್ಲ ಆದಮೇಲೆ ನಮಗೆ ಸುಸ್ತು ಕಡಿಮೆ ಆಗುತ್ತೆ ನೋಡಿ.
ಎಷ್ಟು ಚೆನ್ನಾಗಿ ಇಳಿಬೋದು. ಈಗ ಇನ್ನೊಂದ್ಸಲ ಎಲ್ಲ ಲೈಟಿಂಗ್ಸ್ ಎಲ್ಲ ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ ದೇವಸ್ಥಾನಕ್ಕೆ. ಹೋಗ್ತಾ ಇದ್ದೀವಿ ನಾವೀಗ ಮೆಟ್ಲು ಇಳ್ಕೊಂಡು. ಶ್ರೇಣಿಕಾ ಹೋಗ್ತಾ ಇದ್ದಾಳೆ ಅಪ್ಪನೊಟ್ಟಿಗೆ. ಭಕ್ತಾದಿಗಳು ಬರ್ತಾನೇ ಇರ್ತಾರೆ ದೇವಸ್ಥಾನಕ್ಕೆ. ಇಳಿಯುವಾಗ ತುಂಬ ಸುಲಭ, ಹತ್ತುವಾಗ ಸ್ವಲ್ಪ ಕಷ್ಟ. ನೋಡಿ, ಈಗ ನನ್ನ ಹಸ್ಬೆಂಡ್ ವಿಡಿಯೋ ಮಾಡ್ತಿದ್ದಾರೆ, ನಾನು ಮಗುವನ್ನು ಎತ್ಕೊಂಡು ಹೋಗ್ತಾ ಇದ್ದೀನಿ. ಅಪ್ಪ ನನ್ನ ಕರೀತಿದ್ದಾಳೆ ಬೇಕು ಅಂತ, ಅಪ್ಪ ಅವರೇ ತಂದೆನೇ ಬೇಕಂತ ಕರೆಯುವುದು ಅವಳು. ಅವರು ವಿಡಿಯೋ ಮಾಡ್ತಿದ್ದಾರೆ. ವಿಡಿಯೋ ಮಾಡಲಿಕ್ಕೂ ತುಂಬ ಸಪೋರ್ಟ್ ಮಾಡ್ತಾರೆ ನನ್ನ ಹಸ್ಬೆಂಡ್. ಈಗ ಅವರು ಕ್ಯಾಮರಾಮ್ಯಾನ್ ಆಗಿದ್ದಾರೆ. ಈಗ ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂಸ್ ಇಳಿಯುವಾಗ. ಪ್ಲೀಸ್ ವಿಡಿಯೋ ನೋಡುವಾಗ ಒಂದು ಲೈಕ್ ಕೊಡಿ. ಲೈಕ್ ಕೊಡೋದನ್ನು ಮರೀತಾರೆ ಕೆಲವರು. ಒಂದು ವಿಡಿಯೋ ನೋಡಿ ಒಂದು ಲೈಕ್, ಈ ವಿಡಿಯೋಕ್ಕೆ ಒಂದು 100 ಲೈಕ್ ಆದರೂ ಬರಲಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ವಿಡಿಯೋ ನೋಡಿ ಲೈಕ್ ಕೊಡಿ, ಒಂದು ಕಮೆಂಟ್ ಹಾಕಿ ಪ್ಲೀಸ್, ಒಂದು ಕಮೆಂಟ್ ಕೂಡ ಹಾಕಿ, ಲೈಕ್ ಮಾಡಿ. ಬೇರೇನು ಕೇಳಲ್ಲ ನಿಮ್ಮ ಹತ್ರ, ಒಂದು ವಿಡಿಯೋ ನೋಡಿದ್ದಕ್ಕೆ ಒಂದಾದರೂ ಲೈಕ್ ಕೊಡಿ. ನಿಮ್ಮ ಹತ್ರ ಲೈಕ್ ಕೊಡಲಿಕ್ಕಾಗೋದು ಒಂದು ಮಾತ್ರ, ಅದನ್ನು ಒಂದು ಲೈಕ್ ಕೊಟ್ಟು ಬಿಡಿ ಸಾಕು. ಒಂದು 200 ಜನ ನೋಡಿದರೆ 10, 20, 30 ಲೈಕ್ ಬರುತ್ತೆ ಅಷ್ಟೇ. ಎಲ್ಲರೂ ಲೈಕ್ ಕೊಡಲ್ಲ, ಲೈಕ್ ಕೊಡೋದಕ್ಕೆ ಮರೀತೀರಿ, ಕೊಡಿ. ನೋಡಿ ನಾವು ಇಳಿತಾ ಇದ್ವಿ, ಈಗ ಕೆಳಗಿನ ಪೋರ್ಷನ್ಗೆ ಬಂದ್ವಿ. ಮೇಲಿಂದ ತೋರಿಸ್ತಿದ್ದಾರೆ ಇನ್ನೊಂದು ಸಲ. ನನ್ನ ಹಸ್ಬೆಂಡ್ ಚೆನ್ನಾಗಿ ವಿಡಿಯೋ ಮಾಡಿದ್ದಾರೆ, thank you so much ಅವರಿಗೂ ಕೂಡ. ಬನ್ನಿ ಫ್ರೆಂಡ್ಸ್, ನೀವು ಕೂಡ ಒಂದ್ಸಲ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ, ದೇವರ ದರ್ಶನ ಮಾಡ್ಕೊಳ್ಳಿ. ಬನ್ನಿ ಎಲ್ಲರೂ. ಈ ವಿಡಿಯೋ ನೋಡ್ತಿರೋರಿಗೆ ಎಲ್ರಿಗೂ ಒಳ್ಳೇದು ಮಾಡಲಿ ದೇವರು.
ನೀವು ಅಂದ್ಕೊಂಡ ಕೆಲಸಗಳು ಎಲ್ಲ ನೆರವೇರಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊಳ್ತೀನಿ ಎಲ್ರಿಗೂ. ಆಯಿತು, ಕೆಳಗೆ ಬಂದ್ವಿ. ಇನ್ನು ಸ್ವಲ್ಪ ಹೊತ್ತಿರೋದಷ್ಟೇ. ನೋಡಿ ಅವರು ಕರೆದ್ರು, ಏನಂತ ಶ್ರೇಣಿಕನನ್ನು ಕರೆದ್ರು, ಅದಕ್ಕೆ ನೋಡ್ತಾ ಇದ್ದೀನಿ ಹಿಂದೆ.
ಹಾಯ್
ನೋಡಿ ಬರಬೇಕಂತೆ, ಅಪ್ಪನೇ ಬರಬೇಕು, ಅಪ್ಪನೇ ಹಿಡಿಬೇಕು ಅವಳಿಗೆ.
ಹಾಯ್ ಪ್ರಿಯನಾ ನಂಗೆ ಪಂಡ್ರ ಬತ್ತಾವಳಿ ಬರ್ತಂದೆ.
ಬಂದ್ವಿ, ಸ್ವಲ್ಪ ಇರೋದು ಇನ್ನಷ್ಟೇ ರೀಚ್ ಆಗಲಿಕ್ಕೆ.
ಗಂಜಿ ತಕ್ಕಬೋಡಾ? ಗಂಜಿ ತಕ್ಕಬೋಡಾ?
ಆಯಿತು, ರೀಚ್ ಆಗ್ತಾ ಬಂದ್ವಿ. ಕೆಳಗೆ ಬಂದಾಯಿತು. ನೋಡಿ ಇಲ್ಲಿ ಒಂದು ದೇವಸ್ಥಾನ ಇದೆ, ಗಣಪತಿ ದೇವಸ್ಥಾನ. ನಾವು ಅಲ್ಲಿಗೆ ಹೋಗುವ ಮೊದಲು ಇಲ್ಲಿ ಅವರಿಗೆ ಕೈ ಮುಗ್ದು ಹೋಗಬೇಕು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಇದು ಬೋರ್ಗಲ್ಲಿನಿಂದ ಮಾಡಿದ್ದಾರೆ ನೋಡಿ, ಹೇಗೆ ಅಂಟಿಸಿದ್ದಾರೆ ನೋಡಿ, ಡಿಸೈನ್ಸ್ ನೋಡಿ, ಆ ದೇವಸ್ಥಾನದ ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಖುಷಿ ಆಯ್ತು ಆ ಡಿಸೈನ್ ನೋಡಿ ನನಗೆ. ಈಗ ನಾವು ಪಾನಿಪುರಿ ಅಂತ ತಿನ್ಲಿಕ್ಕಂತ ಬಂದ್ವಿ. ಮಾವಿನಕಾಯಿ ತಗೊಂಡಿದ್ದೆ, ಅದನ್ನು ಇವಳು ತಿಂತಿದ್ದಳು. ತುಂಬ ಹುಳಿ ಇತ್ತು, ನಾನು ತಗೊಂಡೆ ತಿನ್ಲಿಕ್ಕಂತೇಳಿ. ನನಗೆ ಹುಳಿ ಅಂದರೆ ತುಂಬ ಇಷ್ಟ ಅಲ್ಲ, ಅದಕ್ಕೆ ತಗೊಂಡೆ. ನೋಡುವಾಗ ತುಂಬ ಹುಳಿ ಇತ್ತು, ಅದಕ್ಕೋಸ್ಕರ ಅವಳಿಗೆ ಕೊಟ್ಟೆ. ಅವಳು ತಿಂತಿದ್ದಾಳೆ, ಅವಳಿಗೆ ಹುಳಿ ಅಂದರೆ ಇಷ್ಟ, ಮಾವಿನಕಾಯಿ ಅಂದರೆ. ತಿಂತಿದ್ದಾಳೆ ನೋಡಿ ಅವಳು. ಅಬ್ಬಾ, ಹುಳಿಯ ಫೀಲೇ ಆಗೋದಿಲ್ಲ ಅವಳಿಗೆ, ತುಂಬ ಹುಳಿ. ಶ್ರೇಣಿಕಳಿಗೆ ಅದು ಮಂಡಕ್ಕಿ ಬೇಕಂತೆ, ಮಂಡಕ್ಕಿ ತಿಂತಿದ್ದಾಳೆ. ನಾನಿದು ತಗೊಂಡೆ. ನಮ್ಮ ಕಡೆ ಇದು ಗೋಟಿ ಅಂತ ಹೇಳ್ತಾರೆ ಅದಕ್ಕೆ. ಈ ತಿಂಡಿ ನನಗೆ ಅದು ಈ ತಿಂಡಿ ಅಂದರೆ ಇಷ್ಟ. ಬೇಡ ಅಂತ ಹೇಳಿದರು, ನಾನೇ ತಿಂತಿದ್ದೀನಿ.
ಯಾವ
ಇವರು
ಚರ್ಮುರಿ ತಿಂತಿದ್ದಾರೆ, ಇಲ್ಲೇ ತಿಂದು ಹೋಗುದು, ಯಾಕಂದ್ರೆ ಇಲ್ಲಾಂದ್ರೆ ಮುಂದೆ ಹೋದ್ರೆ ಮಂಗ ಬಿಡಲ್ಲ.
ತಿಂತಿದ್ದಾರೆ. ನನಗೆ ಅದು ಇಷ್ಟ ಅಲ್ಲ ಮಂಡಕ್ಕಿದ್ದು, ಅದಕ್ಕೋಸ್ಕರ ನಾನು ಬೇರೆ ತಗೊಂಡೆ. ಮಾವಿನಕಾಯಿ ತಗೊಂಡೆ, ಆದರೂ ಅದು ಹುಳಿ ಇತ್ತು, ಅದಕ್ಕೆ ಅದನ್ನು ತಿಂದಿಲ್ಲ. ಈಗ ಇವರು ತಿಂತಿದ್ದಾರೆ ನೋಡಿ. ಮಂಗಗಳಿವೆ ಎಚ್ಚರ ಬೋರ್ಡ್ ಹಾಕಿದ್ದಾರೆ. ನಿಮ್ಮ ಮೊಬೈಲನ್ನು ನೀವೇ ಜಾಗ್ರತೆಯಲ್ಲಿ ಇಟ್ಕೊಂಡು ಹೋಗಬೇಕು. ಹೋಗ್ತಿದ್ದಾರೆ ನೋಡಿ ಈಗಲೂ ಭಕ್ತರು. ಕೆಳಗೆ ನಿಂತ್ಕೊಂಡು ವಿಡಿಯೋ ಮಾಡ್ತಿದ್ದೆ.
ಶ್ರೀ ಗಣಪತಿ ದೇವಸ್ಥಾನ ಅದು ತೋರಿಸಿದೆಲ್ಲ ಅವಾಗ. ಹೋಗ್ತಾರೆ ಬರ್ತಾರೆ, ಹೋಗ್ತಾರೆ ಬರ್ತಾರೆ, ಏನೋ ಒಂದು ಖುಷಿ ಅಲ್ಲಿ ಆ ದೇವಸ್ಥಾನಕ್ಕೆ ಹೋಗುವಾಗ. ಮೆಟ್ಲು ಹತ್ತುವಾಗ ಅದೊಂದು ಮಜಾನೇ ಬೇರೆ, ಖುಷಿ ಆಗುತ್ತೆ. ಅಂಥ ಪ್ಲೇಸೆಲ್ಲ ನನಗೆ ತುಂಬ ಇಷ್ಟ. ತುಂಬ ಒಂದು ನಾಲ್ಕೈದು ಸಲ ಬಂದಿದ್ದೀನಿ ನಾನು ಈ ದೇವಸ್ಥಾನಕ್ಕೆ. ಹೋಗ್ತಾ ಇದ್ವಿ. ಬ್ರಹ್ಮರಥೋತ್ಸವಕ್ಕೆ ಸಜ್ಜಾಗುತ್ತಿರುವ ರಥ ನೋಡಿ. ಎಲ್ಲ ಈಗ ಗೋಪುರ ಫುಲ್ ತೋರಿಸ್ತಿದ್ದೀನಿ. ಈಗ ಬರುವಾಗ ಹೋಗುವಾಗ ವಿಡಿಯೋ ಮಾಡಿದೆ ನೋಡಿ. ಇಲ್ಲಿ ಎಲ್ಲ ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಮಾಡಿದ್ದಾರೆ. ಎಂಟ್ರೆನ್ಸ್ ಎಲ್ಲ ಲೈಟಿಂಗ್ಸಲ್ಲಿ ಆಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ ಲೈಟಿಂಗ್ಸ್ ಎಲ್ಲ. ನೈಟ್ ಬರಬೇಕು, ಆವಾಗ ತುಂಬ ಚೆನ್ನಾಗಿ ಕಾಣಿಸ್ತದೆ ಇಲ್ಲಿ. ಮಾರ್ನಿಂಗ್ ಹೊತ್ತೆಲ್ಲ ಬಂದರೆ ಉಂಟಲ್ವ, ಬಿಸಿಲಿಗೆಲ್ಲ ಬಂದರೆ ಮೆಟ್ಟು ಹತ್ತಲಿಕ್ಕೂ ಕಷ್ಟ, ತುಂಬ ಬೆವರಿ ಹೋಗ್ತೀವಿ. ಈವ್ನಿಂಗ್ ಹೊತ್ತಲ್ಲೆಲ್ಲ ಬಂದರೆ ಏನು ಅಷ್ಟು ಗೊತ್ತಾಗಲ್ಲ, ಗಾಳಿಯೂ ಇರುತ್ತೆ. ಅದಕ್ಕೋಸ್ಕರ ನೀವು ಇಲ್ಲಿಗೆ ಬರಬೇಕಂದ್ರೆ ಈವ್ನಿಂಗ್ ಹೊತ್ತು ಬನ್ನಿ. ರೋಡಲ್ಲಿ ಹೋಗುವಾಗ ನಾವು ವಿಡಿಯೋ ಮಾಡ್ತಾ ಹೋದ್ವಿ. ಈ ವಿಡಿಯೋ ನೋಡ್ತಿರುವ ಎಲ್ರಿಗೂ thank you so much. ಇನ್ನೊಂದು ವಿಡಿಯೋದಲ್ಲಿ ಸಿಗುವ, ಅಲ್ಲಿ ತನಕ stay connected, stay connected please.